Welcome to Daily Facts Kannada. ಪ್ರಶ್ನೆ 1: ಮೈಯಲ್ಲೆಲ್ಲ ತುರಿಕೆ ಕಂಡುಬಂದರೆ ಯಾವ ಅಂಗ ಅಪಾಯದಲ್ಲಿದೆ ಎಂದರ್ಥ? ನಿಮ್ಮ ಆಪ್ಷನ್ಸ್: ಲಿವರ್, ಕಿಡ್ನಿ, ಗುಪ್ತಾಂಗ, ಹೃದಯ. ಸರಿಯಾದ ಉತ್ತರ ಲಿವರ್ ಮತ್ತು ಕಿಡ್ನಿ. ಪ್ರಶ್ನೆ 2: ಹೊಟ್ಟೆಯ ಬೊಜ್ಜು ಕರಗಿಸಬೇಕೆನ್ನುವವರು ಇದನ್ನು ತ್ಯಜಿಸಿ. ಆಪ್ಷನ್ಸ್: ಸಕ್ಕರೆ, ಕಾಫಿ, ಅನ್ನ, ಹಾಲು. ಸರಿಯಾದ ಉತ್ತರ ಸಕ್ಕರೆ. ಪ್ರಶ್ನೆ 3: ಒಂದು ಬೌಲ್ ಅನ್ನದಲ್ಲಿ ಎಷ್ಟು ಕ್ಯಾಲರಿಗಳಿರುತ್ತವೆ? Options: 150 gram, 200 gram, 180 gram, 300 gram. ಸರಿಯಾದ ಉತ್ತರ 200 ಗ್ರಾಂ. ಪ್ರಶ್ನೆ 4: ಯಾವ ಪ್ರಾಣಿಯನ್ನು ಔಷಧಿ ತಯಾರಿಕೆಗಳಲ್ಲಿ ಬಳಸಲಾಗುತ್ತದೆ? ಆಪ್ಷನ್ಸ್: ಕಪ್ಪೆ, ಮೊಸಳೆ, ಹಂದಿ, ಚೇಳು. ಸರಿಯಾದ ಉತ್ತರ ಚೇಳು. ಪ್ರಶ್ನೆ 5: ಯಾವ ಗ್ರಹ ಅತಿ ಹೆಚ್ಚು ಪ್ರಕಾಶಮಾನವಾಗಿ ಹೊಳೆಯುತ್ತದೆ? ನಿಮ್ಮ ಆಪ್ಷನ್ಸ್: ಬುಧ, ಶುಕ್ರ, ಚಂದ್ರ, ಶನಿ. ಸರಿಯಾದ ಉತ್ತರ ಶುಕ್ರ. ಪ್ರಶ್ನೆ 6: ಮಾನವನ ದೇಹದಲ್ಲಿ ಸಾಯುವವರೆಗೂ ಬೆಳೆಯುವ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್: ಕಿವಿ, ಮೂಗು, ಉಗುರು, ಕೂದಲು. ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಸರಿಯಾಗಿವೆ. ಪ್ರಶ್ನೆ 7: ಪ್ರತಿದಿನ ಊಟದ ನಂತರ ಒಂದು ಬಾಳೆಹಣ್ಣು ತಿನ್ನುವುದರಿಂದ ಏನಾಗುತ್ತದೆ? ನಿಮ್ಮ ಆಪ್ಷನ್ಸ್: ಶೀತ, ಕೆಮ್ಮು, ಜ್ವರ, ಅಜೀರ್ಣ, ಆರೋಗ್ಯಕರ ಜೀರ್ಣಕ್ರಿಯೆ. ಸರಿಯಾದ ಉತ್ತರ ಆರೋಗ್ಯಕರ. ಪ್ರಶ್ನೆ 8: ಭಾರತದಲ್ಲಿ ಮೊದಲು ಇಂಟರ್ನೆಟ್ ಆರಂಭವಾದ ವರ್ಷ ಯಾವುದು? ನಿಮ್ಮ ಆಪ್ಷನ್ಸ್: 1995, 1999, 1993, 1998. ಸರಿಯಾದ ಉತ್ತರ 1995. ಪ್ರಶ್ನೆ 9: ರಾತ್ರಿ ಎಷ್ಟು ಗಂಟೆಗೆ ಊಟ ಮಾಡಿದರೆ ಹೃದಯಾಘಾತವಾಗುವ ಸಾಧ್ಯತೆ ಹೆಚ್ಚು? ಆಪ್ಷನ್ಸ್: 8 ಗಂಟೆ, 9 ಗಂಟೆ, 10 ಗಂಟೆ, 11 ಗಂಟೆ. ಸರಿಯಾದ ಉತ್ತರ 11 ಗಂಟೆ. ಪ್ರಶ್ನೆ 10: ಮಾವಿನ ಹಣ್ಣು ತಿನ್ನುವುದರಿಂದ ಏನು ಉಪಯೋಗ? ಆಪ್ಷನ್ಸ್: ಕ್ಯಾನ್ಸರ್, BP, acidity, ಕಣ್ಣಿಗೆ ಒಳ್ಳೆಯದು.
ಸರಿಯಾದ ಉತ್ತರ ಕಣ್ಣಿಗೆ ಒಳ್ಳೆಯದು. Thank you for watching. Subscribe for more videos.